ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರದಲ್ಲಿ ಪಕ್ಕಕ್ಕಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅದರ ಮೂಲಕ ನೀವು ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವೀಡಿಯೋಗಳನ್ನು ಅತಿ ಶೀಘ್ರದಲ್ಲಿ ನೋಡ್ಬೋದು, ಹಾಗೆ ವಿಷಯವನ್ನು ಬೇಗನೆ ತಿಳ್ಕೊಳ್ಬೋದು. ಇವತ್ತಿನ ಒಂದು ವಿಷಯವಾಗಿ ನಾವು ನೋಡ್ತಾ ಇದ್ದರೆ 2025ರಲ್ಲಿ ರಾಶಿ ಭವಿಷ್ಯ ಹೇಗಿದೆ, ವರ್ಷದ ರಾಶಿ ಭವಿಷ್ಯ ಹೇಗಿದೆ ಅಂತ ನೋಡ್ತಾ ಇದ್ವಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಿಂಹರಾಶಿಯ ವಾರ್ಷಿಕ ಭವಿಷ್ಯವನ್ನು ನಾವು ನೋಡೋಣ. ಈ ವರ್ಷ ಪ್ರಾರಂಭದಿಂದಲೇ ನಿಮಗೆ ಅಷ್ಟಮ ಶನಿಯ ಪ್ರಭಾವ ಬರುವಂಥದ್ದು ಕಂಡು ಬರ್ತಾ ಇದೆ. ಮಾರ್ಚ್ನಲ್ಲಿ ಶನಿ ಮೀನರಾಶಿಯ ಪ್ರವೇಶ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಹಿನ್ನಡೆ ಉಂಟಾಗುವಂತಹದ್ದು ಕಂಡು ಬರ್ತಾ ಇದೆ. ಆದಷ್ಟು ಹಣಕಾಸಿನ ಖರ್ಚು ಮಾಡುವಂಥದ್ದು ಬೇಡ, ಮಾಡ್ಕೊಳ್ಳುವಂಥದ್ದು ಹೋಗಬೇಡಿ. ಇನ್ನು ಬೇಡದೇ ಇರುವಂಥ ವಿಷಯಗಳಿಗೆ ಕೈ ಹಾಕಿ ಅಲ್ಲಿಂದ ನೀವು ಒಂಥ ರಗಳೆ ಅಂದರೆ ತೊಂದರೆಗಳನ್ನು ಮಾಡ್ಕೊಳ್ಳುವಂಥದ್ದು ಬೇಡ. ಇನ್ನು ಬೇಡ ಅಂತಂದ್ರೆ ಅಪವಾದ ಬರುವಂಥ ಸಾಧ್ಯತೆಗಳು, ಅವಮಾನಗಳಾಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಆದಷ್ಟು ನೀವು ಏನು ಯೋಜನೆಗಳನ್ನು ಹಾಕ್ಕೊಂಡಿದ್ದೀರೋ ಅದು ಮುಂದೆ ಹೋಗದೆ ಅಲ್ಲೇ ನಿಲ್ಲುವಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕೆಂದರೆ ನಿಮಗೆ ಅಷ್ಟಮ ಶನಿಯ ಪ್ರಭಾವ ಒಂದು ಕಂಡು ಬರ್ತಾ ಇರೋದ್ರಿಂದ. ಇನ್ನು ಕೆಲವೊಂದು ವಿಷಯವಾಗಿ ನೋಡೋದಾದರೆ ನಿಮಗೆ ಸ್ವಲ್ಪ ಒಳ್ಳೆಯ ವಿಷಯ ಕೂಡ ಇದೆ. ಮೇ 14ರವರೆಗೆ ನಿಮಗೇನು ಗುರು 10ನೇ ಮನೆ ಇರ್ತಾನೋ, ಅಂದರೆ ನಿಮ್ಮ ಕರ್ಮ ರಾಶಿಯಲ್ಲಿ ಇರ್ತಾನೋ, ಇದು ನಿಮಗೆ ಕೆಲಸ ಮತ್ತು ವ್ಯಾಪಾರದ ಲಾಭವನ್ನು ಕೊಡುತ್ತೆ. ನಂತರದಲ್ಲಿ 11ನೇ ಮನೆ ಹೋಗೋದ್ರಿಂದ ಇದು ಲಾಭದ ಮನೆ. ಸೊ ಲಾಭದ ಮನೆಗೆ ಗುರು ಹೋಗೋದ್ರಿಂದ ನಿಮಗೆ ಸ್ವಲ್ಪ ಶುಭವನ್ನು ಕೊಡ್ತಾನೆ ಅನ್ನುವಂಥದ್ದು ಕೂಡ ನಿಮಗೆ ಒಂದು ಒಳ್ಳೆಯ ಸುದ್ದಿ ಅಂತ ಹೇಳ್ಬೋದು. ಇನ್ನು ನೀವೇನಾದರೂ ಸಿಂಹರಾಶಿಯವರು ಉನ್ನತ ಪದವಿಯನ್ನು ಪಡೆಯೋದ್ರೊಂದಿಗೆ ನೀವು ವೇತನವನ್ನು ನೀವು ವೃದ್ಧಿ ಮಾಡಿಕೊಳ್ಳುವಂತಹ ಒಂದು ಯೋಗ ಕೂಡ ನಿಮಗೆ ಒಳ್ಳೆಯ ಯೋಗ ಕೂಡ ಈ ವರ್ಷ ಇದೆ. ಇನ್ನು ಕೆಲವೊಬ್ಬರಿಗೆ ವ್ಯಾಪಾರಗಳಲ್ಲಿ ಲಾಭ ದೊರೆಯುವಂಥದ್ದು, ಹಾಗೆ ಅದು ಒಳ್ಳೆಯ ಒಂದು ಶುಭ ಸೂಚನೆ ಅಂತ ನಾವು ಹೇಳ್ಬೋದು. ಇನ್ನು 8ನೇ ಮನೆಯಲ್ಲಿ ಸಂಚಾರವಾಗೋದ್ರಿಂದ, ಅಂದರೆ ಶನಿಯ ಪ್ರಭಾವ 8ನೇ ಮನೆ, ಸೊ ಕೆಲವೊಬ್ಬರಿಗೆ ಕಷ್ಟನೂ ಬರ್ಬೋದು, ಕೆಲವೊಬ್ಬರಿಗೆ ಒಳ್ಳೆಯದನ್ನು ಕೂಡ ಆಗ್ಬೋದು. ಇದರಿಂದ ವ್ಯಾಪಾರಿಗಳಿಗೆ ಬೆಂಬಲ ಕೂಡ ದೊರೆಯುವಂಥದ್ದು ಕಂಡು ಬರ್ತದೆ. ಹಾಗೆ ನೀವು ಸಿಂಹರಾಶಿಯವರಿಗೆ 2025 ಒಂದು ಕೆಲಸ ಮಾಡುವಂತಹ ಜನ ಅಥವಾ ವ್ಯಾಪಾರಿಗಳಿಗೆ ಸ್ವಲ್ಪ ಶುಭ ಅಂತ ನಾವು ಹೇಳ್ಬೋದು. ಆದರೆ ಈ ಅವಧಿಯಲ್ಲಿ ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಂಡ್ರೆ ಮತ್ತು ಧೈರ್ಯದಿಂದ ಕೆಲಸ ಮಾಡಿದ್ರೆ ನಿಮಗೆ ಕೆಲಸ ಆಗುವಂಥದ್ದು ಕಂಡು ಬರ್ತದೆ. ಈ ಒಂದು ವಿಷಯವಾಗಿ ನೀವು ಸ್ವಲ್ಪ ವಿಷ್ಣು ದೇವರ ಆರಾಧನೆ ಮಾಡಿದ್ರೆ ಒಳ್ಳೆಯದಾಗಿರ್ತದೆ. ಹಾಗೆ ಕೆಲವೊಂದು ಈಗ ತೊಂದರೆಗಳನ್ನಂತೂ ತಿಳ್ಕೊಂಡ್ರಿ, ತೊಂದರೆಗಳಲ್ಲಿ ಆದಷ್ಟು ಬೇರೆಯವ್ರ ಜೊತೆ ಸುಮ್ಮನೆ ಕೈ ಹಾಕಿ ಕೈ ಸುಟ್ಕೊಳ್ಬೇಡಿ, ಅಥವಾ ಅಂದರೆ ಗಲಾಟೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದೆಲ್ಲದನ್ನು ನೀವು ಆದಷ್ಟು ದೂರದಲ್ಲಿ ಇದ್ದರೆ ಒಳ್ಳೆಯದು. ಹಾಗೆ ನಿಮಗೆ ಒಂದು ಗುರುವಿನ ತೊಂದರೆ, ಗುರುವಿನ ಏಕೆಂದರೆ ಲಾಭಸ್ಥಾನಕ್ಕೆ ಹೋಗ್ತಾನೆ, ಲಾಭಸ್ಥಾನದಲ್ಲಿ ಒಳ್ಳೆಯದೇ, ಅದೇನಾದರೂ ತೊಂದರೆ ಅನ್ನೋಕ್ಕಿಂತ ಶನಿ ಪ್ರಭಾವ ನಿಮ್ಗೆ ಕಷ್ಟ ಇದೆಯಲ್ಲ, ಸೊ ಹಾಗಾಗಿ ಮಧ್ಯಮದಲ್ಲಿ ಒಂದು ಅನುಭವ ತೊಂದರೆಗಳನ್ನು ನೀವು ಅನುಭವಿಸ್ಬೋದು. ಮತ್ತು ಮೇ ನಂತರ ನಿಮ್ಮ ರಾಶಿಗೆ ಕೇತು ಕೂಡ ಬರ್ತಾನೆ. ಕೇತು ಅದು ನಿಮಗೆ ತೊಂದರೆಯನ್ನು ಕೊಡುವಂಥದ್ದು. ಹೀಗೆಲ್ಲ ಕೆಲವೊಂದು ತೊಂದರೆಗಳಿದೆ. ತೊಂದರೆಗಳಿದ್ದರೂ ಒಂದು ಉತ್ತಮ ಫಲಗಳು ಕೂಡ ನೀವು ಕಂಡು ಬರ್ತದೆ. ಮತ್ತು ಮಾಸ ಅಂದರೆ ನಿಮಗೆ ಒಂದು 14ರ ನಂತರ, 14ನೇ ತಾರೀಕು ನಂತರ ಅಂದರೆ ಜನವರಿ 14ರ ನಂತರದಲ್ಲಿ ಸೂರ್ಯ ಮಾರನೇ ಮನೆಗೆ ಹೋಗುವಂಥದ್ದು. ಹಾಗಾಗಿ ನಿಮಗೆ ಹಣದ ಹರಿವು ಕಂಡು ಬರ್ತದೆ. ಕೆಲಸ ಕಾರ್ಯಗಳು ನಿಧಾನವಾಗಿ ಮುನ್ನಡೀತಾ ಹೋಗುವಂಥದ್ದು ಒಂದು ಪ್ರಭಾವಗಳು ಕಂಡು ಬರ್ತಾ ಇದೆ. ಇನ್ನು ಕುಜ 11ನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಬರುವಂಥ ಧನಾಗಮನಕ್ಕೆ ಕೊಂಚ ಸಹಾಯ ಆಗ್ತದೆ ಅನ್ನುವಂಥದ್ದು, ನಿಮಗೇನು ಹಣ ಬರುವಂಥದ್ದು ಅದು ಕೂಡ ಸಹಾಯ ಆಗುವಂಥದ್ದು ಕಂಡು ಬರ್ತಾ ಇದೆ. ಈ ಎಲ್ಲ ವಿಷಯಗಳನ್ನು ನೀವು ಸರಿಯಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ಗುರುಗಳ ಆರಾಧನೆ, ವಿಷ್ಣುವನ ಆರಾಧನೆ ಮಾಡಿದ್ರೆ ಅತ್ಯುತ್ತಮವಾಗಿರ್ತದೆ. ಇದು ಸಿಂಹರಾಶಿಯವರ 2025ರ ವಾರ್ಷಿಕ ಭವಿಷ್ಯ ಅಂತ ನಾವು ಹೇಳ್ಬೋದು. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಡ್ತಾ ಇದ್ದೀರಾ, ಹಾಗೆ ನಿಮ್ಮ ಕುಟುಂಬ ಇರ್ಬೋದು, ನಿಮ್ಮ ಗೆಳೆಯರು ಕೂಡ ಅವರು ಅವರ ವರ್ಷ ಭವಿಷ್ಯವನ್ನು ಅಥವಾ ಅವರಿಗಿರುವಂಥ ದೋಷ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ನೀವು ಸಹಾಯ ಮಾಡುವಂಥದ್ದಾದರೆ ನಮ್ಮ ಚಾನಲಿನ ಲಿಂಕನ್ನು ಅವರಿಗೆ ಶೇರ್ ಮಾಡಿ, ಅವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ವಿಡಿಯೋನ ನೋಡಲಿಕ್ಕೆ ಹೇಳಿ. ಇದರ ಮೂಲಕ ಅವರು ಕೂಡ ಅವರ ದೋಷ ಪರಿಹಾರಗಳನ್ನು ಸುಲಭವಾಗಿ ಪರಿಹಾರ ಮಾಡ್ಕೊಳ್ಬೋದು. ಯಾವುದೇ ರೀತಿ ದೊಡ್ಡ ಪ್ರಮಾಣದ ಪರಿಹಾರ ಅಂತ ಇಲ್ಲ, ಸುಲಭ ಪರಿಹಾರಗಳ ಮೂಲಕ ಅವರು ಅವರ ತೊಂದರೆಗಳಿಗೆ ಪರಿಹಾರ ಮಾಡ್ಕೊಳ್ಬೋದು ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.